Soluru ಹೋಬಳಿನ ಏನು ಇವತ್ತು ಈಗ ಬಂದಿರತಕ್ಕಂಥ ಶಾಸಕರೇನು ಲೆಟರ್ ಬರೆದಿರ್ತಕ್ಕಂಥದ್ದಲ್ಲ. 2008ರಲ್ಲಿ ಭಾರತೀಯ ಜನತಾ ಪಾರ್ಟಿ ನಾಗರಾಜ್ ಅವರು ಯಾವಾಗ MLA ಆಗಿದ್ದರು ಅವತ್ತಿಂದನೂ ಕೂಡ ಕೂಗೈತೆ. ಅವತ್ತು ಡಿಮಾನಿಟೇಷನ್ ಆದಾಗ Nelamangala ಕ್ಷೇತ್ರಕ್ಕೆ soluru ಸೇರಿಸಿದ್ರು. ಸೇರಿಸೋ ಸಂದರ್ಭದಲ್ಲಿ ಈ ಕ್ಷೇತ್ರಕ್ಕೆ ಸೇರಿಸ್ಕೊಬೇಕು ಮುಂದೆ ಬರ್ತಕ್ಕಂಥ ಎಲ್ಲ ಕಂದಾಯಗಳನ್ನ ಅಂತೇಳಿ ನಾಗರಾಜ್ ಅವರು ಕೂಡ ಇವರು ಈಗಿರ್ತಕ್ಕಂಥ ಶಾಸಕರು ಯಾವ ರೀತಿ ಲೆಟರ್ ಎಲ್ಲ ಬರೆದವ್ರೆ ಆ ರೀತಿ ನಾಗರಾಜ್ ಅವರು ಬರೆದಿರ್ತಕ್ಕಂಥ ಕೆಲವೇ ನಾವು ಕೂಡ ಬಿಡುಗಡೆ ಮಾಡ್ತೀವಿ. ಅದಾದಮೇಲೆ JDS ಶಾಸಕರು ಬಂದರು, ಅವರು ಕೂಡ ಪ್ರಯತ್ನ ಪಟ್ಟರು. ಈಗ ಶ್ರೀನಿವಾಸ್ ಅವರು ಬಂದರೆ ಕಾಂಗ್ರೆಸ್ ಶಾಸಕರು ಅವರು ಕೂಡ ಮಾಡ್ತೀವಿ ಅಂತ ಹೇಳ್ತಾರೆ. ಅದನ್ನೂ ಮೀರಿ ನಿನ್ನೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಬಂದು ನಾನು ಅತಿ ಶೀಘ್ರ ಮಾಡ್ಕೊಡ್ತೀನಿ ಅಂತ ಹೇಳೋರೆ. ನಾವು ವಿತೌಟ್ ಪಾರ್ಟಿ ನಾನು ಸೋಲೂರನ್ನು ಅತಿ ಶೀಘ್ರವಾಗಿ ನಮ್ಮ ಉಪಮುಖ್ಯಮಂತ್ರಿಗಳು ಮಾಡಿಕೊಟ್ಟಿದ್ದಾದರೆ ನಾನು ದೊಡ್ಡ ನಮಸ್ಕಾರ ಹೇಳಲಿಕ್ಕೆ ಬಯಸ್ತೀನಿ. ಅದ್ರ ಜೊತೆಲೇನೋ ಸುಧಾಕರ್ ಅವರು ಕ್ರೆಡಿಟ್ ತಗೊಳ್ಳೋಕ್ಕೋಸ್ಕರ ಮಾಡ್ತಾರೆ ಅಂತ ಹೇಳ್ತಾರೆ. MP ಅವ್ರ ಸಹಕಾರನೂ ಕೂಡ ಬೇಕು, ಶಾಸಕರ ಸಹಕಾರನೂ ಕೂಡ ಬೇಕು. ಸಂಸದರು ಮತ್ತು ಶಾಸಕರು ಇಬ್ಬರು ಕೂಡ ಸೇರಿ soluru ಹೋಬಳಿಗೆ ಒಂದು ಅಂತ್ಯ ಕಾಣಬೋದು ಬಿಟ್ಟರೆ ಯಾರು ಕೂಡ ಒಬ್ಬರು ಮಾಡೋಕ್ಕಾಗಲ್ಲ. ಇದನ್ನು ಒಂದೇ ಹಳಿ ಮೇಲೆ ಒಬ್ಬರೇ ಒಂದೇ ಎರಡು ಹಳಿ ಮೇಲೆ ಹೋಗ್ಬೇಕಾದ್ರೆ ಬಿಟ್ಟರೆ ಒಂದೇ ಇದು ಮಾಡಿ ಯಾರು ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ಇಬ್ಬರೂ ಕೂಡ ಒಂದಾಗಿ ಅದನ್ನೇನಾದ್ರು ಕೂಡ ಮಾಡಿ soluru ಹೋಬಳಿನ ನಮ್ಮ Nelamangala ತಾಲೂಕು ಸೇರ್ಸೋಂಥ ಪ್ರಯತ್ನ ಮಾಡಲಿ ಅಂತಕ್ಕಂಥದ್ದು ನನ್ನ ಆಸೆ. ಅದರಲ್ಲಿ ನಿನ್ನೆ ಶಿವಕುಮಾರ್ ಹೇಳಿರ್ತಕ್ಕಂಥದ್ದು ನಾನು ಸ್ವಾಗತ ಮಾಡ್ತೇನೆ. ಬಟ್ MP ಏನು ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರಲ್ಲ, ಅವ್ರು ಏನೇ ಮಾಡಿದ್ರು ಕೂಡ MP ಸಹಕಾರ ಇಲ್ದಂಗೆ ಏನು ಕೆಲಸ ಮಾಡ್ಲಿಕ್ಕಾಗಲ್ಲ.
ಹಾಂ ಹಾಂ ಈ ಕ್ರೆಡಿಟ್ಗೆ ಇಷ್ಟೊಂದು ಕಚ್ಚಾಟ ಬೇಕಾ ಅಂತ?
ಅದಕ್ಕೆ ನನಗೆ ಗೊತ್ತಿಲ್ಲ, ಕೇಳೋ ಒಂದು ಹೋಬಳಿಗೆ ಎಷ್ಟೊಂದೆಲ್ಲ ಸಾಧನೆ ಮಾಡ್ತಾರೆ ಅಂತಂದರೆ ರಾಜ್ಯದ ಉಪಮುಖ್ಯಮಂತ್ರಿಗಳ ಬಾಯಿಲಿ soluru ಹೋಬಳಿ ತಂದು ಸೇರಿಸ್ತೀನಿ, ನೀವು ಹೆದರ್ಕೋಬೇಡಿ ಅಂತ ಮಾತು ಹೇಳಿಸ್ತಾರೆ ಅಂದರೆ ಈ ಕಾಂಗ್ರೆಸ್ ಸರ್ಕಾರ ಅವ್ರದ್ದು ಐತೆ, ಹೇಳೋದು ಏನೈತೆ ಮಾಡಿ ತೋರಿಸ್ಲಿ, ನಾವು ಕೂಡ ನಮಸ್ಕಾರ ಆಗ್ತೀವಿ. ನಾವೇನು ಅದು ಅಭ್ಯಂತರ ಮಾಡ್ತಾ ಇಲ್ಲ. ಯಾಕಪ್ಪ ಮಾಡ್ತೀವಿ, ನೀವು ಕ್ರೆಡಿಟ್ ಆಗ್ತಾ ಅಂತೀರಾ, ಯಾಕೆ ಕೆಲಸ ಮಾಡ್ತಾರೆ ಅಂತೇಳಿ ಒಳ್ಳೆ ಕೆಲಸಕ್ಕೆ ಕಾಂಗ್ರೆಸ್ ಶಾಸಕ ಆದರೂ ಕೂಡ ನಾನೊಬ್ಬ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೀನಿ. ನಾವೆಲ್ಲರೂ ಕೂಡ ವಿರೋಧ ಮಾಡ್ಲಿಕ್ಕೆ ಹೋಗಲ್ಲ. ನಮ್ಗೆ ಅವಶ್ಯಕತೆ ತುಂಬ ಐತಿ. ಇವತ್ತು soluru ಹೋಬಳಿನ ಅತಿ ಶೀಘ್ರ ನಮ್ಮ ತಾಲೂಕಿಗೆ ಸೇರಿಸ್ಕೋಬೇಕು ಅಂತಕ್ಕಂಥ ಹಲವಾರು ಜನರು ಕೂಗಿದು ಅವ್ರೇನೋ ಸೇರಿಸ್ತೀವಿ ಅನ್ನೋದಾದರೆ ನಮ್ಮದು ಅಭಿನಂದನೆ ಐತೆ. ಬಟ್ ಲೆಟ್ರ್ ಹಾಕಿದ ತಕ್ಷಣ ಎಲ್ಲ ಆಗಲ್ಲ, ಲೆಟ್ರ್ ಹಾಕಿದ ತಕ್ಷಣ ಎಲ್ಲ ಆಗಲ್ಲ. ಅವ್ರ ಲೆಟ್ರ್ ನಮ್ಮ ಕಾಮೆಂಟ್ ವಿರುದ್ಧ ಮಾಡೋಕೆಲ್ಲ ಆಗಲ್ಲ. ಇಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡ ಸೇರಿ ಅದನ್ನು soluru ಹೋಬಳಿ ಈ ಕಡೆ ತರಂತ ಪ್ರಯತ್ನ ಮಾಡೋಕೆ ಬಿಟ್ಟರೆ ಶಾಸಕರು ಒಬ್ಬರಿಂದ ಆಗಲ್ಲ. ಇಂಥ ಶಾಸಕರಲ್ಲಿ 4 ಜನ ಲೆಟ್ರ್ ಬರೆದಾಯ್ತು, ಜಿಲ್ಲಾ ಪರಿಷತ್ತಿಂದ ಬರೆದಾಯ್ತು, ಜಿಲ್ಲಾ ತಾಲೂಕ್ ಪಂಚಾಯತಿಯಿಂದ ಬರೆದಾಯ್ತು. ಎಲ್ಲ 4 ಜನ ಶಾಸಕರು ಕೂಡ ಈಗಿರ್ತಕ್ಕಂಥ ಶಾಸಕರು ಏನು ಪ್ರಯತ್ನ ಮಾಡಿ ಎಲ್ಲರೂ ಕೂಡ ಮಾಡವ್ರೆ, ಯಾರ ಕೈಲೂ ಕೂಡ ಆಗಿಲ್ಲ. ಈಗಿರ್ತಕ್ಕಂಥ ಶಾಸಕರು ಖಂಡಿತಲ್ಲೂ ಕೂಡ ಮಾಡೇ ಮಾಡ್ತೀನಿ ಅಂದರೆ ನಂದೊಂದು ನಮಸ್ಕಾರ ಕೂಡ ಅವ್ರಿಗೂ ಇರ್ತದೆ. ಅದ್ರಾಗೆ ನಂದು ಅಭಿಪ್ರಾಯ ಇಲ್ಲ, ಅಭಿಪ್ರಾಯ ದುರುದ್ದೇಶ ಇಲ್ಲ. ಈಗಿರ್ತಕ್ಕಂಥ ಶಾಸಕರು 4 ಜನ ಮಾಡ್ದಲ್ಲಿರ್ತಕ್ಕಂಥ ಕೆಲಸ ನಾನು ಮಾಡೇ ಮಾಡ್ತೀನಿ ಅನ್ನೋದಾದರೆ ನಾನು ಭಾರತೀಯ ಜನತಾ ಪಾರ್ಟಿ ತಾಲೂಕು ಅಧ್ಯಕ್ಷ ನಮಸ್ಕಾರಕ್ಕೆ ಬಯಸ್ತೀನಿ. ನಂದು ಯಾವುದೇ ಕಾರಣಕ್ಕೂ ಕೂಡ ವಿರೋಧಿಲ್ಲ. ಬಟ್ ಅದನ್ನು ರಾಜಕೀಯ ದೇಶದ ಉದ್ಯೋಗ ತಗೊಂಡೋಗಿ ಉಪಮುಖ್ಯಮಂತ್ರಿಗಳು ಬಾಯಲ್ಲಿ ಹೇಳಿಸಿ ಅದನ್ನೇ ಒಂದು ಕೇಳೋ ಒಂದು ಹೋಬಳಿಗೋಸ್ಕರ ರಾಜ್ಯದ ಉಪಮುಖ್ಯಮಂತ್ರಿಗಳು ಕಮ್ಮಂದು ನಾವು ಮಾಡಿಸ್ತೀವಿ ಅಂತ ಹೇಳೋದು ಬೇಡ. ನೀವು ಶಾಸಕರಿದ್ದೀರಿ, ನೀವು ಕೆಲಸ ಮಾಡಿ. ನಾವು ಒಳ್ಳೆ ಕೆಲಸಕ್ಕೆ ನಾವು ಯಾವುದೇ ಕಾರಣಕ್ಕೂ ವಿರೋಧ ಮಾಡ್ಲಿಕ್ಕೆ ಹೋಗಲ್ಲ. ನಮ್ಗೆ ಅತಿ ಶೀಘ್ರವಾಗಿ soluru ಹೋಬಳಿ ಕಡೆ ಸೇರಿಸ್ಬೇಕು. ನಾವು ಶಾಸಕ ಇದು ಲೋಕಸಭಾ ಸದಸ್ಯಗಳಿಗೂ ಅಷ್ಟೇ ಸರ್, ಕೆಲಸ ಕಾರ್ಯಗಳು ಆಗಬೇಕಾದ್ರೆ ಗೆದ್ದಿದ್ದಾಯ್ತು, ಪಾರ್ಟಿ ತರಲಿಕ್ಕೆ ಹೋಗಬೇಡಿ, ನೀವು ಶಾಸಕರ ಜೊತೆ ಕೈ ಜೋಡಿಸ್ಕೊಂಡು ಹೋಗಿ ಅವ್ರು ಏನೇ ಮಾಡಿದ್ರು ಕೂಡ ನಮ್ಮ ತಾಲೂಕಿನ ಅಭಿವೃದ್ಧಿ ಕಡೆ ನೀವು ಗಮನ ಕೊಡಿ ಅಂತೇಳಿ ನಾನು ಲೋಕಸಭಾ ಸದಸ್ಯರು ಕೂಡ ನಾವು ವೈಯಕ್ತಿಕವಾಗಿ ಮತ್ತು ಸಭೆಯಲ್ಲೂ ಕೂಡ ಪ್ರಸ್ತಾಪ ಮಾಡಿದ್ದೀನಿ. ಅವ್ರಿಗೆ ಕೆಲಸ ಮಾಡಲಿ, ನಂದು ಅಭಿನಂದನೆ ಐತೆ. ME Nagaraj ಅವರು ಯಾವಾಗ ಈ ಕ್ಷೇತ್ರ ಶಾಸಕರಾದರು ಅಲ್ಲಿಂದ ಇಲ್ಲಿವರೆಗೂ ಕೂಡ ಇವರು ನಾಲ್ಕನೇ ಶಾಸಕರು ಮಾಡ್ತೀವಿ ಅಂತ ಹೊರಟವ್ರೆ, ಮಾಡಲಿ, ನಾವು ಕೂಡ ಅಭಿನಂದನೆ ಸಲ್ಲಿಸ್ತೀವಿ.